ಹೋಲಿಕಾ ದಹನ ಭದ್ರಕಾಲದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು? ಈ ಬಾರಿ ಹೋಲಿಕಾ ದಹನದ ದಿನಾಂಕದ ಬಗ್ಗೆ ಸಾಕಷ್ಟು ಗೊಂದಲವಿದೆ. Holi ಹಬ್ಬವನ್ನು ಮಾರ್ಚ್ 13ರಂದು ಆಚರಿಸಲಾಗುತ್ತಾ ಅಥವಾ ಮಾರ್ಚ್ 14ರಂದು ಆಚರಿಸಲಾಗುತ್ತಾ ಎನ್ನುವ ಬಗ್ಗೆ ಸ್ಪಷ್ಟನೆಯಿಲ್ಲ. ನಂಬಿಕೆಯ ಪ್ರಕಾರ ಭದ್ರಕಾಲದ ಸಮಯದಲ್ಲಿ ಹೋಳಿಕಾವನ್ನು ಸುಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಭದ್ರಕಾಲ ಮುಗಿದ ನಂತರವೇ ಹೋಳಿಕಾ ದಹನವನ್ನು ಮಾಡಲಾಗುತ್ತದೆ. ಹಾಗಾದರೆ ಹೋಳಿಕಾ ದಹನ ಯಾವಾಗ, ಶುಭ ಸಮಯ ಯಾವುದು, ಯಾವ ದಿನಾಂಕದಂದು Holi ಹಬ್ಬವನ್ನು ಆಚರಿಸಲಾಗುತ್ತದೆ ಎಲ್ಲವನ್ನೂ ಈಗ ತಿಳಿಯೋಣ. ಹೋಳಿಕಾ ದಹನ 2025 ದಿನಾಂಕ. ಹೋಳಿಕಾ ದಹನ ಮಾರ್ಚ್ 13ರಂದು ಫಾಲ್ಗುಣ ಪೂರ್ಣಿಮೆಯ ಸಂದರ್ಭದಲ್ಲಿ ನಡೆಯಲಿದೆ. ಹಿಂದೂ ಸಂಪ್ರದಾಯಗಳ ಪ್ರಕಾರ ಹೋಳಿಕಾ ದಹನಕ್ಕೆ ಉತ್ತಮ ಸಮಯವೆಂದರೆ ಪ್ರದೋಷ ವ್ಯಾಪಿನಿ ಪೂರ್ಣಿಮಾ ಸಮಯ. ಇದೀಗ ಫಾಲ್ಗುಣ ಪೂರ್ಣಿಮೆ ಸಮಯವನ್ನು ತಿಳಿಯೋಣ. ಫಾಲ್ಗುಣ ಪೂರ್ಣಿಮೆ 2025 ಸಮಯ ಪ್ರಾರಂಭ ಮಾರ್ಚ್ 13, 2025 ಬೆಳಗ್ಗೆ 10:35ಕ್ಕೆ. ಅಂತ್ಯ ಮಾರ್ಚ್ 14, 2025 ಮಧ್ಯಾಹ್ನ 12:23ಕ್ಕೆ. ಈ ದಿನದಂದು ಚಂದ್ರಗ್ರಹಣವು ಸಂಭವಿಸುತ್ತದೆ. ಹೋಳಿಕಾ ದಹನದ ಭದ್ರಕಾಲ ಸಮಯ. ಭದ್ರಕಾಲ ಮಾರ್ಚ್ 13, 2025 ಸಂಜೆ 6:57ರಿಂದ ರಾತ್ರಿ 8:14ರವರೆಗೆ. ಭದ್ರ ದಹನ ಮಾರ್ಚ್ 13, 2025 ರಾತ್ರಿ 8:14ರಿಂದ ರಾತ್ರಿ 10:22ರವರೆಗೆ. ಭದ್ರ ದಹನ ಮುಗಿದ ನಂತರ ರಾತ್ರಿ 10:22ರ ನಂತರ ಮಾತ್ರ ಹೋಳಿಕಾ ದಹನ ಮಾಡಬೇಕು. ಹೋಳಿಕಾ ದಹನ 2025 ಮುಹೂರ್ತ. ಮಾರ್ಚ್ 13, 2025ರಂದು ರಾತ್ರಿ 11:26ರಿಂದ ಬೆಳಗ್ಗೆ 12:30ರವರೆಗೆ ಹೋಳಿಕಾ ದಹನಕ್ಕೆ ಅಂತ್ಯದ ಅನುಕೂಲಕರ ಸಮಯ. ಈ ಒಂದು ಗಂಟೆಯ ಅವಧಿಯನ್ನು ಆಚರಣೆಗೆ ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಮರುದಿನ ಅಂದರೆ ಮಾರ್ಚ್ 14ರಂದು Holi ಹಬ್ಬವನ್ನು ಆಚರಿಸಲಾಗುತ್ತದೆ. ಭದ್ರಕಾಲದ ಸಮಯದಲ್ಲಿ ಮಾಡಬಾರದ, ಮಾಡುವ ಕೆಲಸಗಳು. ಈ ಬಾರಿ ಹೋಳಿಕಾ ದಹನವನ್ನು 13ರಂದು ಆಚರಿಸಲಾಗುತ್ತದೆ. ಈ ಭದ್ರಕಾಲ ಸಮಯದಲ್ಲಿ ಕೆಲವು ಕೆಲಸಗಳನ್ನು ಮಾಡುವುದು ನಿಷೇಧವೆಂದು ಪರಿಗಣಿಸಲಾಗಿದೆ. ಹಾಗಾದರೆ ಶಾಸ್ತ್ರೀಯ ಕಾನೂನಿನ ಪ್ರಕಾರ ಭದ್ರಕಾಲದಲ್ಲಿ ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ತಿಳಿಯೋಣ. ಭದ್ರಕಾಲ ಸಮಯದಲ್ಲಿ ಏನು ಮಾಡಬಾರದು? ಭದ್ರಕಾಲವನ್ನು ಅಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಭದ್ರಕಾಲದ ಸಮಯದಲ್ಲಿ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡದಿರಲು ಪ್ರಯತ್ನಿಸಿ. ಅಂದರೆ ಈ ದಿನದಂದು ಹೊಸ ಮನೆ ನಿರ್ಮಿಸಬಾರದು, ಛಾವಣಿ ಹಾಕುವ ಕೆಲಸವನ್ನು ಮಾಡಬಾರದು.
ಭದ್ರಕಾಲ ಸಮಯದಲ್ಲಿ ಮದುವೆ ಮತ್ತು ಯಾವುದೇ ಶುಭ ಕಾರ್ಯಗಳನ್ನು ಅಂತಿಮಗೊಳಿಸಬಾರದು ಅಥವಾ ಯಾವುದೇ ಶುಭ ಕಾರ್ಯವನ್ನು ಆಯೋಜಿಸಬಾರದು. ಇದಲ್ಲದೆ ವ್ಯಾಪಾರ ವರ್ಗದ ಜನರು ಈ ದಿನದಂದು ಯಾವುದೇ ಹೊಸ ಒಪ್ಪಂದವನ್ನು ಅಂತಿಮಗೊಳಿಸಬಾರದು ಅಥವಾ ಈ ದಿಕ್ಕಿನಲ್ಲಿ ಯಾವುದೇ ಯೋಜನೆಗಳನ್ನು ಮಾಡಬಾರದು. ಭದ್ರ ಮಾಸದ ಸಮಯದಲ್ಲಿ ಪ್ರಯಾಣ ಮಾಡಬಾರದು. ಈ ಸಮಯದಲ್ಲಿ ಯಾವುದೇ ಧಾರ್ಮಿಕ ಪ್ರಯಾಣ ಅಥವಾ ಕೆಲಸಕ್ಕೆ ಸಂಬಂಧಿಸಿದಂತೆ ಯಾವುದೇ ಪ್ರಯಾಣವನ್ನು ಪ್ರಾರಂಭಿಸಬೇಡಿ. ಭದ್ರಕಾಲದಲ್ಲಿ ಯಾವುದೇ ರೀತಿಯ ಹಣಕಾಸಿನ ವಹಿವಾಟು ನಡೆಸಬಾರದು. ಭದ್ರಕಾಲ ಸಮಯದಲ್ಲಿ ಹೊಸ ವಾಹನ, ಹೊಸ ಮನೆ ಅಥವಾ ಭೂಮಿ ಇತ್ಯಾದಿಗಳನ್ನು ಖರೀದಿಸದಂತೆ ವಿಶೇಷ ಕಾಳಜಿ ವಹಿಸಿ. ಭದ್ರಕಾಲ ಸಮಯದಲ್ಲಿ ಏನು ಮಾಡಬೇಕು? Holi ಹಬ್ಬದಂದು ಭದ್ರಕಾಲದ ಸಮಯದಲ್ಲಿ ವಿಷ್ಣುವಿನ ಪೂಜಾ ಮಂತ್ರಗಳನ್ನು ಪಠಿಸುವುದು ಬಹಳ ಫಲಪ್ರದವೆಂದು ಪರಿಗಣಿಸಲಾಗಿದೆ. ಭದ್ರಕಾಲದ ಸಮಯದಲ್ಲಿ ಕುಟುಂಬ ದೇವತೆಗಳು ಮತ್ತು ಗುರುಗಳ ಮಂತ್ರಗಳನ್ನು ಸಹ ಪಠಿಸಬಹುದು. ಇದರೊಂದಿಗೆ ಮಹಾಮೃತ್ಯುಂಜಯ ಮಂತ್ರ ಮತ್ತು ಶನಿ ಮಂತ್ರವನ್ನು ಪಠಿಸುವುದರಿಂದಲೂ ತುಂಬಾ ಪ್ರಯೋಜನವಿದೆ. Holi ಹಬ್ಬದಂದು ಭದ್ರಕಾಳದ ಸಮಯದಲ್ಲಿ ನಿಮ್ಮ ಸಹೋದರಿ, ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನಿಗೆ ಉಡುಗೊರೆಗಳನ್ನು ನೀಡಬೇಕು. ಹೀಗೆ ಮಾಡುವುದರಿಂದ ಶನಿದೇವನು ಸಂತೋಷಪಡುತ್ತಾನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.